ಯಲಹಂಕ ನಗರ ವ್ಯಾಪ್ತಿಯ ಅಟ್ಟೂರು ವಾರ್ಡ್ ಮೂರರ ಬಿಜೆಪಿ ಅಧ್ಯಕ್ಷರಾದ ಶ್ರೀ ನಾರಾಯಣ ಸ್ವಾಮಿ ಅವರ ಜನ್ಮದಿನದ ಪ್ರಯುಕ್ತ ಯಲಹಂಕ ಉಪನಗರ ಐದನೇ ಹಂತದ ಖಾಸಗಿ ಹೋಟೆಲ್ನಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು, ಬಿಜೆಪಿ ಯುವ ಮುಖಂಡರು, ವಿಶ್ವವಾಣಿ ಫೌಂಡೇಶನ್ನ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಅಲೋಕ್ ವಿಶ್ವನಾಥ್ ರವರು ಸೇರಿದಂತೆ ಹಲವು ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಹಿತೈಷಿಗಳು, ಸ್ನೇಹಿತರು, ಬಂಧುಗಳು ಮತ್ತು ಅಭಿಮಾನಿಗಳು ಶ್ರೀ ನಾರಾಯಣಸ್ವಾಮಿ ಅವರಿಗೆ ಸನ್ಮಾನಿಸಿ ಜನ್ಮದಿನದ ಶುಭ ಹಾರೈಸಿದರು. ಇದೇ ವೇಳೆ ಪಂಡಿತ್ ದೀನದಯಾಳ್ ಉಪಾಧ್ಯಕ್ಷರವರ ಜನ್ಮದಿನದ ಪ್ರಯುಕ್ತ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಗೌರವ ನಮನ ಸಲ್ಲಿಸಲಾಯಿತು. ಇದೇ ಸಂದರ್ಭದಲ್ಲಿ ಹಿರಿಯ ಬಿಜೆಪಿ ಮುಖಂಡರಾದ ಶ್ರೀ ಎಸ್ ಎನ್ ರಾಜಣ್ಣ, ಶ್ರೀ ದಿಬ್ಬೂರು ಜಯಣ್ಣ, ಶ್ರೀ ಮುರಾರಿ ರಾಮು, ಅದ್ದೆ ವಿಶ್ವನಾಥಪುರ ಶ್ರೀ ಮಂಜುನಾಥ್ ರೆಡ್ಡಿ, ಶ್ರೀ ಎಸ್ C Munikrishnappa, Madhusudan, K M Murali, Nataraj, Seshadri, Shivakumar Gowda, Attur ward B J P ಉಪಾಧ್ಯಕ್ಷ ಶ್ರೀಕಾಂತ್, ಭೈರೇಗೌಡ ಬೆಟ್ಟಹಳ್ಳಿ, ಬೈಲಪ್ಪ ಬೆಟ್ಟಹಳ್ಳಿ, ವಾರ್ಡ್ ಯುವ ಮೋರ್ಚಾ ಅಧ್ಯಕ್ಷ ವಿನೋದ್, ನವೀನ್, ನಾಗರಾಜ್ ಸೇರಿದಂತೆ ಹಲವು ಮುಖಂಡರು, ಬಿಜೆಪಿ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಇಪ್ಪತ್ತೈದನೇ ತಾರೀಕು ದೀನ್ ದಯಾಳ್ ಉಪಾಧ್ಯಾಯರ ನೂರ ಒಂಬತ್ತನೇ ಜನ್ಮದಿನ. ಆ ವಿಶೇಷ ದಿನದಂದು ನಮ್ಮದು ಇವತ್ತು ಜನ್ಮದಿನದ ಬರ್ತಡೇ ಇತ್ತು. ಈ ಸಭೆಗೆ ನಮ್ಮ ಯಲಹಂಕ ಶಾಸಕದ ಜನಪ್ರಿಯ ಶಾಸಕ ಎಸ್ ಆರ್ ವಿಶ್ವನಾಥ್ ಅವರು ಬಂದು ಹರಕೆ ಹರಕೆ ಮಾಡಿ ನಮಗೆ ಆರೈಕೆ ಮಾಡಿ, ಮತ್ತು ಅಲೋಕ್ ವಿಶ್ವನಾಥ್ ಅವರು ಅವರು ಸಹ ಬಂದು ಆರೈಕೆ ಮಾಡಿದ್ದಾರೆ. ಮತ್ತು ಯಲಹಂಕ ಕ್ಷೇತ್ರದ ಎಲ್ಲ ಜನತೆಯೂ ಬಂದು ಪ್ರೀತಿಯಿಂದ ಬಿ ಜೆ ಪಿಯ ಮುಖಂಡರು ಹಾಗೂ ನಮ್ಮ ಕಾರ್ಯಕರ್ತರು ಹಾಗೂ ನಮ್ಮ ಬಂಧುಗಳು ಹಾಗೂ ನಮ್ಮ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ನೇಹಿತರು, ನನ್ನ ಒಡನಾಡಿಗಳು ತುಂಬ ಅದ್ಧೂರಿಯಾಗಿ ಬರ್ತಡೇನ ಆಚರಣೆ ಮಾಡಿದ್ದಾರೆ, ಅರ್ಥಪೂರ್ಣವಾಗಿ ಮಾಡಿದ್ದಾರೆ. ಅವರೆಲ್ರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸೋಕೆ ಇಷ್ಟಪಡ್ತೀನಿ. ಯಾಕೆಂದರೆ ದೀನ್ ದಯಾಳ್ ಉಪಾಧ್ಯಾಯರ ಬರ್ತಡೇ ದಿವಸ ನಾವು ಇಷ್ಟೊಂದು ಅದ್ಧೂರಿಯಾಗಿ ಮಾಡ್ತಾನೆ ನಾನು ಅಂದ್ಕೊಂಡಿರಲಿಲ್ಲ. ಶಾಸಕರು ತುಂಬ ಖುಷಿಯಾಗಿ ವಿಶ್ ಮಾಡಿ ಒಂದು ಗಂಟೆಗಳ ಹೆಚ್ಚು ಕಾಲ ಇಲ್ಲಿ ಕೂತಿದ್ದು ಹೋಗಿದ್ದಾರೆ. ಅವ್ರಿಗೆ ಯಾವಾಗಲೂ ನಾವು ಆಭಾರಿಯಾಗಿರ್ತೀವಿ. ಹಾಗೆಯೇ ನಮ್ಮ ಯಲಹಂಕ ಕ್ಷೇತ್ರದ ಜನತೆಗೆ, ವಿಶೇಷವಾಗಿ ಅಟ್ಟೂರು ಲೇಔಟ್ನ ವಾರ್ಡ್ ನಂಬರ್ ಮೂರರ ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೇನೆ. Thank you.
ತಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಅಜಾತ ಶತ್ರು ಅಂತ ಆಗಿರುವಂತಹ ನಾರಾಯಣ ಸ್ವಾಮಿಯವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬಕ್ಕೆ ಜನಪ್ರಿಯ ಶಾಸಕರಾದ ಆಧುನಿಕ ಕೆಂಪೇಗೌಡರು, ಜನಪ್ರಿಯ ಶಾಸಕರು ಎಸ್ ಆರ್ ವಿಶ್ವನಾಥ್ ಅವರು ಹಾಗೂ ಅಲೋಕ್ ವಿಶ್ವನಾಥ್ ಅವರು ಬಂದು ನಮ್ಮ ಆತ್ಮೀಯ ಸ್ನೇಹಿತರಾದ ನಾರಾಯಣ ಸ್ವಾಮಿಯವರಿಗೆ ಶುಭ ಹಾರೈಸಿದ್ದಾರೆ. ಮತ್ತು ಈ ಶುಭ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಜವಾಬ್ದಾರಿ ವಹಿಸ್ಕೊಂಡು ಯಲಹಂಕ ಕ್ಷೇತ್ರದ ಕಾರ್ಯಕರ್ತರನ್ನು ಬೆಳೆಸುವ ಉದ್ದೇಶದಿಂದ ಇನ್ನೂ ಹೆಚ್ಚು ಕ್ಷೇತ್ರದಲ್ಲಿ ಕೆಲಸ ಮಾಡಲಿ ಎಂದು ನಮ್ಮ ಎಸ್ ಆರ್ ವಿಶ್ವನಾಥ್ ಅವರು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ವಾರ್ಡ್ ನಂಬರ್ ಮೂರರಲ್ಲಿ ಬಿ ಬಿ ಎಂ ಪಿ ಸದಸ್ಯರ ಆಗುವಂಥ ಕಾರ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು ಒಂದು ಮುನ್ಸೂಚನೆಯನ್ನು ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಎಸ್ ಆರ್ ವಿಶ್ವನಾಥ್ ಅವರು ಹಾಗೂ ಅಲೋಕ್ ವಿಶ್ವನಾಥ್ ಅವರಿಗೆ ಧನ್ಯವಾದ ತಿಳಿಸ್ತೀನಿ ಮತ್ತು ನಮ್ಮ ನಾರಾಯಣ ಸ್ವಾಮಿ ಅವರಿಗೆ ಹುಟ್ಟಿದಬ್ಬದ ಶುಭಾಶಯಗಳು ತಿಳಿಸ್ತೀನಿ. ಬಿ ಎನ್ ಬೈರೇಗೌಡ ಅಂತ, ದೊಡ್ಡಬೆಟ್ಟಹಳ್ಳಿ ಬಡಾವಣೆ.
ಸರ್, ನನ್ನ ಹೆಸರು ಶೇಷಾದ್ರಿ ಅಂತ. ವಾರ್ಡ್ ನಾಲ್ಕರ ಪ್ರಭಾರಿಯಾಗಿ, ಸಹಪ್ರಭಾರಿಯಾಗಿ ಕೆಲಸ ಮಾಡ್ಕೊಂಡಿದ್ದೀನಿ.
ಬರ.
ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟುಹಬ್ಬನ ಈ ಈ ಪ್ರತಿ ವರ್ಷವೂ ನಮ್ಮ ಹೇಳಬೇಕು ಅಂದರೆ ದೊಡ್ಡಬೆಟ್ಟಹಳ್ಳಿ ಎಲ್ಲ ಹುಡುಗರುಗಳು ಸೇರಿಕೊಂಡು ತುಂಬ ಅದ್ಧೂರಿಯಾಗಿ ಈ ಆಚರಣೆಯನ್ನು ಮುಂದಾಳತ್ವ ವಹಿಸ್ಕೊಂಡು ಮಾಡ್ತಾಯಿದ್ದಾರೆ. ಮೊದಲನೇದಾಗಿ ಆ ದೊಡ್ಡಬೆಟ್ಟಹಳ್ಳಿ ಲೇಔಟ್ ಹುಡುಗರು, ಅವ್ರ ಸ್ನೇಹಿತರು, ಈ ಕಷ್ಟ ಬಿದ್ದು ಮೂರು ದಿವಸದಿಂದ ಓಡಾಡಿರೋರಿಗೆ ಒಂದು ಕೃತಜ್ಞತೆಯನ್ನು ಅರ್ಪಿಸ್ತಾ ಇದ್ದೀನಿ ನಾನು. ಅದ್ರ ಜೊತೆಗೆ ನಾರಾಯಣ ಸ್ವಾಮಿ ಅಣ್ಣವರು ಹುಟ್ಟಿ ಬೆಳೆದು ಇಲ್ಲೇ ಚಿಕ್ಕಬೆಟ್ಟಹಳ್ಳಿ, ಇಲ್ಲೇ ಅವರ ಮೂಲತಃ ಇರೋದು. ಅವರು ಜನಾನುರಾಗಿಗಳು. ಈಗ ಮೊದಲು ಯುವ ಮೋರ್ಚಾ ಅಧ್ಯಕ್ಷರಾಗಿದ್ದರು ಒಂದು ಟರ್ಮು, ಈಗ ಎರಡು ಟರ್ಮು ಅಟ್ಟೂರು ವಾರ್ಡ್ನ ಅಧ್ಯಕ್ಷರಾಗಿದ್ದಾರೆ. ಹಾಗೂ ಸಾಮೂಹಿಕ ಗಣೇಶೋತ್ಸವದ ಅಧ್ಯಕ್ಷರಾಗಿ ಹಿಂದೂ ನಮ್ಮ ಮತಗಳ ಹಿಂದೂಗಳದ್ದು ಏನಿದೆ ಅದ್ರ ಬಗ್ಗೆ ತುಂಬ ಹೋರಾಟದಲ್ಲಿದ್ದಾರೆ. ನೀವೇ ನೋಡಿದ್ದೀರಾ, ಇಡೀ ಹಾಲ್ ಫುಲ್ಲು ಕೇಸರಿಮಯವಾಗಿತ್ತು. ಆ ಕೇಸರಿಮಯವಾಗಿದ್ದಿದ್ದು ಕಾರಣನೇ ಹಿಂದುತ್ವ ಉಳಿಸ್ಬೇಕು ಅಂತೇಳಿ. ಅದಕ್ಕೆ ಮೂಲ ಕಾರಣ ನಾಲ್ಕು ದಿವಸದಿಂದ ಓಡಾಡಿರೋಂಥ ಎಲ್ಲ ನಮ್ಮ ಸ್ನೇಹಿತರುಗಳು ಸಹ ಚೆನ್ನಾಗಿ ಕೆಲಸ ಮಾಡಿ ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ಶಾಸಕರಾದ ವಿಶ್ವನಾಥ್ ಅವರು ಬಂದು, ಅಲೋಕ್ ಅವರು ಬಂದು ಆಶೀರ್ವಾದ ಮಾಡಿದ್ದಾರೆ. ಮುಂದೆ ಏನು ಕೆಲಸ ಮಾಡಬೇಕು, ಇನ್ನು ಪಕ್ಷದಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಹಿತವಚನಗಳನ್ನು ನಾರಾಯಣ ಸ್ವಾಮಿಯವರು ಹೇಳಿದ್ದಾರೆ. ವಾರ್ಡ್ ಮಟ್ಟದಲ್ಲಿ ಯಾವ ಥರ ಬೆಳಿಬೇಕು, ಇನ್ನೂ ಬೆಳೆಸಬೇಕು, ಮುಂದಿನ ದಿನಗಳಲ್ಲಿ ನಿಮಗೂ ಒಂದು ಒಳ್ಳೆ ಅವಕಾಶ ಸಿಗಲಿ ಅಂತ ನಾರಾಯಣ ಸ್ವಾಮಿಯವ್ರಿಗೆ ಹರಸಿದ್ದಾರೆ. ಅದಕ್ಕೆ ಶಾಸಕರಿಗೂ ಧನ್ಯವಾದನ ಅರ್ಪಿಸ್ತಾ, ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿದ್ದಕ್ಕೆ ಕಾರಣ ಆಗಿದ್ದ ಎಲ್ಲ ಯುವ ಮೋರ್ಚಾ ಹುಡುಗರು, ಎಸ್ ಸಿ ಮೋರ್ಚಾ ಹುಡುಗರು, ಎಲ್ಲ ಹುಡುಗರು ಟೋಟಲಿ ಅಟ್ಟೂರು ವಾರ್ಡು, ಯಲಹಂಕ ನಗರ ಎಲ್ಲ ಸೇರಿ ಮಾಡಿರೋದಕ್ಕೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಧನ್ಯವಾದಗಳು. Thank you.
ಸಾಕು.
ಇನ್ನು ವಾರ್ಡ್ ನಂಬರ್ ಮೂರರ ಅಧ್ಯಕ್ಷರಾದ ನಮ್ಮ ಯಜಮಾನರು ಆದ ನಾರಾಯಣ ಸ್ವಾಮಿ ಅಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಜನಪ್ರಿಯ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರು, ಅಲೋಕ್ ಸಾಹೇಬರು ಇಬ್ಬರು ಬಂದ್ಬಿಟ್ಟು ನಮ್ಮ ಯಜಮಾನರಿಗೆ ಆಶೀರ್ವಾದ ಮಾಡಿದ್ದಾರೆ. ಆಶೀರ್ವಾದ ಕೊನೆ ತನಕ ಇರಲಿ. ವಾರ್ಡ್ ನಂಬರ್ ಮೂರರ ಕಾರ್ಯಕರ್ತರ ಆಶೀರ್ವಾದನೂ ಸದಾ ನಮ್ಮ ಯಜಮಾನ್ರ ಮೇಲೆ ಇರಲಿ. ಎಲ್ಲರೂ ಎಲ್ಲರ ಹತ್ರ ಬೇಡ್ಕೊಂತೀನಿ, ಅಲ್ಲ ಕೇಳ್ಕೊಂತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಶ್ರೀಕಾಂತ್ ಅಂತ, ವಾರ್ಡ್ ನಂಬರ್ ಮೂರರ ಉಪಾಧ್ಯಕ್ಷ.
ಉಪಾಧ್ಯಕ್ಷ. Thank you.